Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ಶ್ರೀ ಪದದ ಅರ್ಥ ಲಕ್ಷ್ಮಿ, ಸರಸ್ವತಿ ಮತ್ತು ಶಕ್ತಿ. ಶ್ರೀಚಕ್ರವು ಅಂತಹ ಏಕೈಕ ಸಾಧನ. ಇದು ಇಡೀ ಬ್ರಹ್ಮಾಂಡದ ಸಂಕೇತವಾಗಿದೆ. ಈ ಚಕ್ರವು ಶ್ರೀ ವಿದ್ಯಾಕ್ಕೆ ಸಂಬಂಧಿಸಿದೆ. ಶ್ರೀ ವಿದ್ಯೆಯ ಅರ್ಥವು ಲಕ್ಷ್ಮಿ, ಸಂಪತ್ತು, ಜ್ಞಾನ ಇತ್ಯಾದಿ ಸಾಧಕನಿಗೆ ಎಲ್ಲಾ ರೀತಿಯ ಶ್ರೀ ಅನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಶ್ರೀ ವಿದ್ಯೆಯ ಯಂತ್ರವನ್ನು ಶ್ರೀಯಂತ್ರ ಅಥವಾ srichakra ಎಂದು ಕರೆಯಲಾಗುತ್ತದೆ. ಇದು ಪರಮಬ್ರಹ್ಮ ಸ್ವರೂಪಿಣಿಯಾದಿ ಪ್ರಕೃತಿಮಯಿ ದೇವಿ ಭಗವತಿ ಮಹಾತ್ರಿಪುರ ಸುಂದರಿಯ ಆರಾಧನೆಯ ಸ್ಥಳವಾಗಿದೆ. ಈ ಚಕ್ರವು ಆಕೆಯ ವಾಸಸ್ಥಾನ ಮತ್ತು ರಥವಾಗಿದೆ. ಇದು ಎಷ್ಟು ಶಕ್ತಿಯುತವಾದ ಸಾಧನವಾಗಿದೆ ಎಂದರೆ ಅದರಲ್ಲಿ ಎಲ್ಲಾ ದೇವರುಗಳನ್ನು ಪೂಜಿಸಬಹುದು. ಈ ಮಹಾಚಕ್ರವು ಬಹಳ ವಿಚಿತ್ರವಾದ ಸಂರಚನೆಯನ್ನು ಹೊಂದಿದೆ. ಯಂತ್ರದ ಮಧ್ಯದಲ್ಲಿ ಒಂದು ಬಿಂದು, ಹೊರಗೆ ಭೂಪುರ, ಭೂಪುರದ ಸುತ್ತಲೂ ನಾಲ್ಕು ದ್ವಾರಗಳು ಮತ್ತು ಒಟ್ಟು ಹತ್ತು ವಿಧದ ಘಟಕಗಳಿದ್ದು, ಅವುಗಳು ಹೀಗಿವೆ: ಬಿಂದು, ತ್ರಿಕೋನ, ಅಷ್ಟಭುಜ, ಅಂತರದಶರ, ವಹಿದಶರ, ಚತುರ್ದಶರ, ಅಷ್ಟದಳ ಕಮಲ, ಶೋಷದಳ ಕಮಲ, ಮೂರು ವೃತ್ತಗಳು, ಮೂರು ಭೂಪುರ. ಇದು ಮೇಲ್ಮುಖವಾಗಿ ನಾಲ್ಕು ತ್ರಿಕೋನಗಳನ್ನು ಹೊಂದಿದೆ. ಇದನ್ನು ಶ್ರೀಕಂಠ ಅಥವಾ ಶಿವ ತ್ರಿಕೋನ ಎಂದು ಕರೆಯಲಾಗುತ್ತದೆ. ಐದು ಕೆಳಮುಖವಾಗಿರುವ ತ್ರಿಕೋನಗಳಿವೆ. ಇವುಗಳನ್ನು ಶಿವಕನ್ಯೆ ಅಥವಾ ಶಕ್ತಿ ತ್ರಿಕೋನ ಎಂದು ಕರೆಯಲಾಗುತ್ತದೆ. ನವಚಕ್ರಗಳಿಂದ ಮಾಡಲ್ಪಟ್ಟ ಈ ಯಂತ್ರವು ನಾಲ್ಕು ಶಿವ ಚಕ್ರಗಳನ್ನು ಮತ್ತು ಐದು ಶಕ್ತಿ ಚಕ್ರಗಳನ್ನು ಹೊಂದಿದೆ. ಹೀಗೆ ಈ ಯಂತ್ರದಲ್ಲಿ ನಲವತ್ಮೂರು ತ್ರಿಕೋನಗಳು, ಇಪ್ಪತ್ತೆಂಟು ಮರ್ಮಸ್ಥಳಗಳು, ಇಪ್ಪತ್ನಾಲ್ಕು ಸಂಧಿಗಳು ರೂಪುಗೊಂಡಿವೆ. ಮೂರು ಸಾಲುಗಳ ಸಂಗಮ ಸ್ಥಳವನ್ನು ಮರ್ಮ ಎಂದು ಕರೆಯಲಾಗುತ್ತದೆ ಮತ್ತು ಎರಡು ಸಾಲುಗಳ ಸಂಧಿ ಸ್ಥಳವನ್ನು ಸಂಧಿ ಎಂದು ಕರೆಯಲಾಗುತ್ತದೆ. ಶ್ರೀಯಂತ್ರದ ಆವಿಷ್ಕಾರವು ಒಂದು ವಿಸ್ಮಯಕಾರಿ ಆವಿಷ್ಕಾರವಾಗಿದೆ. ಇದು ಇಂದಿನ ನರಳುತ್ತಿರುವ ಮಾನವರಿಗೆ ಎಲ್ಲಾ ರೀತಿಯ ಶಾಂತಿಯನ್ನು ಒದಗಿಸುವ ಸಂಪೂರ್ಣ ಸಾಮರ್ಥ್ಯವನ್ನು ಹೊಂದಿದೆ. ವೇಗವಾಗಿ ಬದಲಾಗುತ್ತಿರುವ ಈ ಜಗತ್ತಿನಲ್ಲಿ ಶಾಂತಿ ಮತ್ತು ಆಂತರಿಕ ಸಾಮರಸ್ಯವನ್ನು ಕಂಡುಕೊಳ್ಳುವುದು ಸವಾಲಿನ ಸಂಗತಿಯಾಗಿದೆ. ಜಗತ್ತು ಪ್ರತಿದಿನ ವಿಕಸನಗೊಳ್ಳುತ್ತಿದ್ದಂತೆ ನಾವೆಲ್ಲರೂ ವಿಚಲಿತರಾಗುತ್ತೇವೆ ಮತ್ತು ಗೊಂದಲಕ್ಕೊಳಗಾಗುತ್ತೇವೆ ಮತ್ತು ನಮ್ಮೊಂದಿಗೆ ಆಳವಾಗಿ ಸಂಪರ್ಕ ಸಾಧಿಸಲು ಹೆಣಗಾಡುತ್ತೇವೆ. ಆದ್ದರಿಂದ ನಿಮ್ಮ ಅನುಭವವನ್ನು ಸುಧಾರಿಸಲು ಪವಿತ್ರ ವಿನ್ಯಾಸ ಮತ್ತು ಆಧ್ಯಾತ್ಮಿಕತೆ ಹೇಗೆ ಒಟ್ಟಿಗೆ ಬರುತ್ತದೆ ಎಂಬುದನ್ನು ವಿವರಿಸುವ srichakra ಪ್ರಯೋಜನಗಳು ಹೀಗಿವೆ. ಮೊದಲನೆಯದಾಗಿ, ಜೀವನದ ನಿಜವಾದ ಉದ್ದೇಶವನ್ನು ಕಂಡುಕೊಳ್ಳುವುದು. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದು ಉದ್ದೇಶವಿರುತ್ತದೆ, ಅದನ್ನು ಅವರು ಸಾಧಿಸಲೇಬೇಕು. ಶ್ರೀಯಂತ್ರದ ಪ್ರಯೋಜನಗಳು ಸಕಾರಾತ್ಮಕ ಶಕ್ತಿ ಮತ್ತು ಕಂಪನಗಳನ್ನು ಬಿಡುಗಡೆ ಮಾಡುತ್ತವೆ. ಅದು ಒಬ್ಬರ ದೃಷ್ಟಿಕೋನವನ್ನು ಬದಲಾಯಿಸಬಹುದು. ಇದು ಅವರ ನಿಜವಾದ ಉದ್ದೇಶವನ್ನು ಪೂರೈಸುವತ್ತ ಮುಂದುವರಿಯಲು ಅನುವು ಮಾಡಿಕೊಡುತ್ತದೆ.
ಎರಡು. ವ್ಯಕ್ತಿಗಳಿಗೆ ಉತ್ತಮ ಆರೋಗ್ಯವನ್ನು ನೀಡುತ್ತದೆ. ದೈಹಿಕ, ಮಾನಸಿಕ ಅಥವಾ ಭಾವನಾತ್ಮಕವಾಗಿ ಚಕ್ರವು ಪ್ರತಿಯೊಂದು ಅಂಶವನ್ನು ನೋಡಿಕೊಳ್ಳುತ್ತದೆ. ಇದು ಅವ್ಯವಸ್ಥೆ ಮತ್ತು ಗೊಂದಲವನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ. ನಿಮಗೆ ಮನಸ್ಸಿನ ಶಾಂತಿಯನ್ನು ನೀಡುತ್ತದೆ ಮತ್ತು ನಿಮ್ಮನ್ನು ಆರೋಗ್ಯವಾಗಿಡುತ್ತದೆ. ಈ ಯಂತ್ರವು ಖಿನ್ನತೆ, ಆತಂಕದ ಲಕ್ಷಣಗಳನ್ನು ಸುಧಾರಿಸುತ್ತದೆ ಮತ್ತು ವ್ಯಕ್ತಿಗಳು ಆರೋಗ್ಯಕರ ಜೀವನಶೈಲಿಯನ್ನು ನಡೆಸಲು ಸಹಾಯ ಮಾಡುತ್ತದೆ ಎಂದು ಸಾಬೀತಾಗಿದೆ. ಮೂರು. ಆತ್ಮವನ್ನು ಶುದ್ಧೀಕರಿಸುತ್ತದೆ. ಸುತ್ತಮುತ್ತಲಿನ ನಕಾರಾತ್ಮಕತೆಯನ್ನು ತೆಗೆದುಹಾಕುವ ರತ್ನಗಳಿಗಿಂತ ಭಿನ್ನವಾಗಿದೆ. srichakra ವು ನಕಾರಾತ್ಮಕ ಪ್ರಭಾವಲಯ ಮತ್ತು ಆಲೋಚನೆಯನ್ನು ತೆಗೆದುಹಾಕುವ ಮೂಲಕ ವ್ಯಕ್ತಿಗಳಿಗೆ ಪ್ರಯೋಜನವನ್ನು ನೀಡುತ್ತದೆ. ಇದು ಒಬ್ಬರ ಆಲೋಚನೆಗಳನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ ಮತ್ತು ಸಾಮರಸ್ಯದ ಪರಿಸರದಲ್ಲಿ ವಾಸಿಸಲು ಅನುವು ಮಾಡಿಕೊಡುತ್ತದೆ. ನಾಲ್ಕು. ಎಲ್ಲಾ ಆಸೆಗಳನ್ನು ಪೂರೈಸುತ್ತದೆ. srichakra ವು ವ್ಯಕ್ತಿಗಳು ತಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡುವ ಮೂಲಕ ಎಲ್ಲಾ ಆಳವಾದ ಆಸೆಗಳನ್ನು ಪೂರೈಸುತ್ತದೆ. ಇದು ಯಂತ್ರದ ಮುಂದೆ ಧ್ಯಾನ ಮಾಡುವ ಮೂಲಕ ಸ್ಥಳೀಯರನ್ನು ಪ್ರೇರೇಪಿಸುತ್ತದೆ, ಅವರನ್ನು ಗೊಂದಲಗಳಿಂದ ದೂರವಿಡುತ್ತದೆ. ಐದು. ಜೀವಿತಾವಧಿಯನ್ನು ಹೆಚ್ಚಿಸುತ್ತದೆ. ಎಲ್ಲಾ ದೇವರು ಮತ್ತು ದೇವತೆಗಳ ಶಕ್ತಿಯ ಕಾರಣದಿಂದಾಗಿ srichakra ವು ವ್ಯಕ್ತಿಯ ಆಯುಷ್ಯವನ್ನು ಹೆಚ್ಚಿಸುತ್ತದೆ. ಅಸಾಧಾರಣ ಗುರಿಗಳು ಮತ್ತು ಉದ್ದೇಶಗಳನ್ನು ಹೊಂದಿರುವ ಜೀವನವನ್ನು ನಡೆಸುತ್ತದೆ. ಅಲ್ಲದೆ, srichakra ವು ಸಸ್ಯಗಳ ಕಾಸ್ಮಿಕ್ ಅಲೆಗಳನ್ನು ಒಬ್ಬರ ಜೀವನಕ್ಕೆ ವರ್ಗಾಯಿಸುವ ಮೂಲಕ ಪ್ರಯೋಜನ ಪಡೆಯುತ್ತದೆ. ಆರು. ಒಬ್ಬರ ಜೀವನವನ್ನು ಬೆಳಗಿಸುತ್ತದೆ ಮತ್ತು ಪರಿವರ್ತಿಸುತ್ತದೆ. srichakra ವು ನಿಮ್ಮ ಜೀವನದ ನಿಜವಾದ ಅರ್ಥವನ್ನು ಕಂಡುಹಿಡಿಯಲು ಸಹಾಯ ಮಾಡುತ್ತದೆ. ನೀವು ಎಂದಿಗೂ ಕಂಡುಕೊಳ್ಳಲು ಸಾಧ್ಯವಿಲ್ಲ ಎಂದು ತಿಳಿದಿರದ ಕೆಲವು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳಲು ಇದು ನಿಮ್ಮನ್ನು ಅನುಮತಿಸುತ್ತದೆ. ಆದ್ದರಿಂದ, ಉನ್ನತ ಶಕ್ತಿಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳುವುದು, ಸಮರ್ಪಿತ ಧ್ಯಾನ ಮತ್ತು ಅಭ್ಯಾಸದ ಮೂಲಕ ಪರಿವರ್ತನೆಯ ಪ್ರಯಾಣವನ್ನು ಕೈಗೊಳ್ಳಬಹುದು. ಏಳು. ನಿಮ್ಮನ್ನು ಬಲಶಾಲಿ ಮತ್ತು ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಚಕ್ರದಿಂದ ನಡೆಸಲ್ಪಡುವ ಒಳ್ಳೆಯತನ ಮತ್ತು ಸಕಾರಾತ್ಮಕ ಕ್ರಿಯೆಗಳ ಚಕ್ರವು ನಿಮ್ಮನ್ನು ಗೌರವಿಸಲು ಮತ್ತು ಗುರುತಿಸಲು ಸಬಲಗೊಳಿಸುತ್ತದೆ. ಪರಿಣಾಮವಾಗಿ, ನಿಮ್ಮ ಕ್ರಿಯೆಗಳ ಮೂಲಕ ನೀವು ಗಳಿಸಿದ ನಂಬಿಕೆಯಿಂದಾಗಿ ಜನರು ನಿಮ್ಮ ಬಗ್ಗೆ ಪ್ರೀತಿ ಮತ್ತು ಗೌರವವನ್ನು ಬೆಳೆಸಿಕೊಳ್ಳುತ್ತಾರೆ. ಎಂಟು. ರಕ್ಷಣೆ ಮತ್ತು ಗುಣಪಡಿಸುವಿಕೆ. srichakra ವು ರಕ್ಷಣಾತ್ಮಕ ಮತ್ತು ಗುಣಪಡಿಸುವ ಗುಣಗಳನ್ನು ಹೊಂದಿದೆ ಎಂದು ನಂಬಲಾಗಿದೆ. ಇದು ವ್ಯಕ್ತಿಗಳನ್ನು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸುತ್ತದೆ. ದೈಹಿಕ ಮತ್ತು ಭಾವನಾತ್ಮಕ ಯೋಗಕ್ಷೇಮವನ್ನು ಉತ್ತೇಜಿಸುತ್ತದೆ. ಒಂಬತ್ತು. ಒಬ್ಬರ ಜಾತಕದಲ್ಲಿರುವ ಗ್ರಹಗಳನ್ನು ಶಾಂತಗೊಳಿಸುತ್ತದೆ. srichakra ವು ಒಬ್ಬರ ಜಾತಕದಲ್ಲಿನ ಗ್ರಹಶಕ್ತಿಗಳ ಮೇಲೆ ಪ್ರಭಾವ ಬೀರುವ ಮತ್ತು ಸಮತೋಲನಗೊಳಿಸುವ ಮೂಲಕ ಪ್ರಯೋಜನ ಪಡೆಯುತ್ತದೆ.
ಇದು ಒಬ್ಬರ ಕುಂಡಲಿಯಲ್ಲಿ ಪ್ರತಿಕೂಲವಾದ ಗ್ರಹ ಸ್ಥಾನಗಳಿಂದ ಉಂಟಾಗುವ ಅಡೆತಡೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಹತ್ತು. ಅಹಂಕಾರ ಮತ್ತು ಹೆಮ್ಮೆಯನ್ನು ತಡೆಯುತ್ತದೆ. ಶ್ರೀಯಂತ್ರದ ಶಕ್ತಿಶಾಲಿ ಶಕ್ತಿಯು ಜ್ಞಾನೋದಯ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ನೀಡುತ್ತದೆ ಮತ್ತು ಬುದ್ಧಿವಂತಿಕೆಯನ್ನು ಹೆಚ್ಚಿಸುತ್ತದೆ. ಇದು ಪ್ರತಿಯಾಗಿ ಅಹಂಕಾರ ಮತ್ತು ಹೆಮ್ಮೆಯ ಬೆಳವಣಿಗೆಯನ್ನು ತಡೆಯುತ್ತದೆ. ಒಬ್ಬ ವ್ಯಕ್ತಿಯು ಸ್ಥಿರವಾಗಿ ಮತ್ತು ವಿನಮ್ರನಾಗಿರಲು ಅನುವು ಮಾಡಿಕೊಡುತ್ತದೆ. ಶ್ರೀಯಂತ್ರವನ್ನು ಪೂಜಿಸುವಾಗ ನೆನಪಿನಲ್ಲಿಡಬೇಕಾದ ವಿಷಯಗಳು. ಶ್ರೀಯಂತ್ರವನ್ನು ಪೂಜಿಸುವ ಮೊದಲು ಯಾವಾಗಲೂ ಸ್ನಾನ ಮಾಡಿ ನಿಮ್ಮ ದೇಹವನ್ನು ಸ್ವಚ್ಛಗೊಳಿಸಿ. ಅಲ್ಲದೆ, ಯಂತ್ರವು ಅದರ ಮೂಲ ಸ್ಥಳದಿಂದ ಸ್ಥಳಾಂತರಗೊಂಡಿದೆ ಅಥವಾ ಜಾರಿದೆ ಎಂದು ನೀವು ಗಮನಿಸಿದರೆ, ನೀವು ತಕ್ಷಣ ಅದನ್ನು ಸರಿಪಡಿಸಬೇಕು ಅಥವಾ ಅದರ ಮೂಲ ಸ್ಥಳಕ್ಕೆ ಸ್ಥಳಾಂತರಿಸಬೇಕು. ಅದನ್ನು ಗೌರವಿಸಲು, ನೀವು ಪ್ರತಿದಿನ ಬೆಲ್ಲ, ಹಸಿ ಅರಿಶಿನ, ತಾಜಾ ಹೂವುಗಳು ಮತ್ತು ಐಂ ಹ್ರೀಂ ನಮಃ ಎಂದು ಜಪಿಸುತ್ತಾ ಧೂಪದ್ರವ್ಯವನ್ನು ಅರ್ಪಿಸಬೇಕು. ಪ್ರತಿ ಶುಕ್ರವಾರ ಯಂತ್ರವನ್ನು ನೀರಿನಿಂದ ಸ್ವಚ್ಛಗೊಳಿಸಿ ಅದರ ಮೇಲೆ ಗಂಗಾಜಲ ಸಿಂಪಡಿಸಿ. ನಂತರ, ಯಂತ್ರವು ಸಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವಂತೆ ಅದನ್ನು ಸೂರ್ಯನ ಕೆಳಗೆ ಇರಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.